ವಿಚಾರದಲ್ಲಿ ಹಲವಾರು ಏನೋ ಭ್ರಮೆಗಳನ್ನು ಮತ್ತು ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ವಕ್ಫ್ ಅನ್ನೋದನ್ನು ಒಂದು ದೇಣಿಗೆ. ಆ ಮುಸಲ್ಮಾನ ಸಮುದಾಯದ ಯಾರು ಸ್ಥಿತಿವಂತರಿರ್ತಾರೆ ಅವರು ಆ ಸಮುದಾಯದ ಅಭಿವೃದ್ಧಿಗೋಸ್ಕರ ಆ ವಕ್ಫ್ ಅನ್ನುವಂಥ ಮಂಡಳಿಗೆ ದಾನವಾಗಿ ಕೊಟ್ಟಂತಹ ಭೂಮಿಗಳವು. ಸರ್ಕಾರದ ಈಗಾಗಲೇ ಏನಾಗಿದೆ ಅಂತಂದ್ರೆ ಬಲಾಢ್ಯರು, ಮುಸಲ್ಮಾನ ಸಮುದಾಯವೂ ಸೇರಿದಂತೆ ಯಾವ ಬಲಾಢ್ಯರಿದಾರಲ್ಲ ರಾಜಕಾರಣಿಗಳು ಮತ್ತೆ ಹಣವಂತರು, ಆ ವಕ್ಫ್ ಮಂಡಳಿಯ ಆಸ್ತಿಗಳನ್ನ ಕಬಳಿಸಿದ್ದಾರೆ. ಸುಮಾರು ಎಂಬತ್ತ ಮೂರು ಸಾವಿರ ಎಕರೆಯಷ್ಟು ಜಮೀನನ್ನ ಕಬಳಿಕೆ ಮಾಡಿದ್ದಾರೆ. ಅದು ಇಂಥವ್ರು ಅಂತವ್ರಲ್ಲ, ಅದ್ರಲ್ಲಿ ತುಂಬಾ ಜನ ಬೇರೆಯವರ ಖಾಸಗಿಯವರು, ಬೇರೆ ಬೇರೆ ಸಮುದಾಯದವರು ಸೇರಿದ್ದಾರೆ, ಮುಸಲ್ಮಾನ ಸಮುದಾಯದ ರಾಜಕಾರಣಿಗಳು ಸೇರಿದ್ದಾರೆ, ಪ್ರಭಾವಿಗಳು ಸೇರಿದ್ದಾರೆ, ಎಲ್ಲರೂ ಸೇರಿ ಆ ಬಡಪಾಯಿ ಮುಸಲ್ಮಾನರು ಸಲ್ಲಬೇಕಾಗಿರುವಂತಹ ಏನು ಆಸ್ತಿ ಇದೆಯಲ್ಲ ಆ ಸ್ವತ್ತನ್ನ ಕಬಳಿಕೆ ಮಾಡಿದ್ದಾರೆ. ಅದು ಎಂಬತ್ಮೂರು ಸಾವಿರ ಎಕರೆ. ಅದನ್ನ ಸರ್ಕಾರಕ್ಕೆ ಅದು ತೀರ್ಮಾನ ತಗೊಳ್ಳೋಕೆ ಅಧಿಕಾರವೇ ಇಲ್ಲ. ಆದ್ರೆ ಡಿ ಸಿಗಳಿಗೆ ನೋಟಿಸ್ ಕೊಡುತ್ತೆ, ಮತ್ತೆ ಅದನ್ನ ಸರ್ವೆ ಮಾಡಿ ಅನ್ನುತ್ತೆ. ತುಂಬಾ ದೊಡ್ಡ ನಾಟಕವನ್ನ ಆಡ್ತಾ ಇದೆ. ಯಾವ ಮುಸಲ್ಮಾನ ಸಮುದಾಯ ತೊಂಬತ್ತೆರಡು ಪರ್ಸೆಂಟ್ ವೋಟ್ಗಳನ್ನ ಕೊಟ್ಟು ಕಾಂಗ್ರೆಸ್ ಸರ್ಕಾರವನ್ನ ಆಡಳಿತಕ್ಕೆ ತಂದ್ರು, ಅವ್ರಿಗೆ ಒಂದು ಸಮಾಧಿಯನ್ನು ಕಟ್ಟುವ ಕೆಲಸವನ್ನ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದನ್ನ ಆ ಚಾಲಿಯನ್ನ ಬಿಡಬೇಕು, ಯೂ ಟರ್ನ್ ಚಾಲಿಗಳನ್ನ ಬಿಡಬೇಕು. ಯಾವುದೇ ಯೋಜನೆಗಳನ್ನ ಘೋಷಣೆ ಮಾಡೋದು ಮತ್ತು ಅದನ್ನು ಯೂ ಟರ್ನ್ ಮಾಡೋದು, ಅದನ್ನ ಬಿಡಬೇಕು ಅಂತ ಹೇಳ್ತಾ ಮುಂದಿನ ಬಡ್ಜೆಟ್ ಅಲೋಕೇಶನ್ ಅಲ್ಲಿ ಹದಿನೇಳು ಪರ್ಸೆಂಟ್ ಇರುವಂತಹ ಮುಸ ಮುಸಲ್ಮಾನರಿಗೆ ಕನಿಷ್ಠ ಪಕ್ಷ ಹತ್ತು ಪರ್ಸೆಂಟ್ ಹತ್ತು ಒಂದು ಹತ್ತು ಸಾವಿರ ಕೋಟಿನಾದ್ರೂ ಕೂಡ ನೀವು ಬಡ್ಜೆಟ್ ಅಲೋಕೇಶನ್ ಮಾಡಬೇಕು ಅಂತ ಕೇಳ್ತಾ, S C P T S P amount ಏನು ದಲಿತರ ಅಭಿವೃದ್ಧಿಗೋಸ್ಕರ ಮೀಸಲಾಗಿರುವಂತಹ ಅಮೌಂಟ್ ಏನಂದ್ರೆ ಒಂದು ಸಾರಿ ಮೂವತ್ನಾಲ್ಕು ಸಾವಿರ ಕೋಟಿ ಅನೌನ್ಸ್ ಮಾಡೋದು, ಮತ್ತೆ ಹನ್ನೊಂದು ಸಾವಿರ ಕೋಟಿ ಕಳ್ತನ ಮಾಡೋದು, ಮತ್ತೊಂದು ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿ ಅನೌನ್ಸ್ ಮಾಡೋದು, ಮತ್ತೆ ಹದಿನೈದು ಸಾವಿರ ಕೋಟಿ ಕಳ್ತನ ಮಾಡೋದು. ಈ ಇಪ್ಪತ್ತು ಸಾವಿರ ಕೋಟಿ ಇಪ್ಪತ್ತಾರು ಸಾವಿರ ಕೋಟಿ ಕಳ್ತನ ಮಾಡುವಂಥದ್ದು ಏನಿದೆಯಲ್ಲ, ಈ ದಗಾಕೋರ್ತನ, ಈ ದರೋಡೆಕೋರ್ತನ ನಿಲ್ಲಿಸಬೇಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಕರ್ನಾಟಕದ ಸಮಸ್ತ ದಲಿತ ಸಮುದಾಯಗಳ ಪರವಾಗಿ ನಾವು ಆಗ್ರಹಿಸ್ತಾ ಇದ್ದೀವಿ. ಇಂಥ ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಈಗ ಈ ಜಾಥವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಇದು ಆಯಾ ಜಿಲ್ಲಾ ಕೇಂದ್ರಗಳಿಂದ
ಒಂದು ನಿಮಿಷ ಮುಗಿಸ್ಬಿಡ್ತೀನಿ. ಇಂಥ ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಇಲ್ಲಿಂದ ಏನು ಕಾಲ್ನಡಿಗೆ ಪ್ಲಸ್ ವಾಹನ, ಅಂದ್ರೆ ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳಲ್ಲಿ ಕಾಲ್ನಡಿಗೆ ಮೂಲಕ ಅವೇರ್ನೆಸ್ ಮೂಡ್ತಾ ಹೈವೇಗಳಲ್ಲಿ ನಾವು ವಾಹನಗಳಲ್ಲಿ ಸಂಚಾರ ಮಾಡುವಂಥದ್ದು. ಈ ಸಂಪೂರ್ಣ ಮಾಹಿತಿಯನ್ನ A D G P law L and O ಏನು ಪೊಲೀಸ್ ಇಲಾಖೆಗೆ ನಾವು ತಿಳಿಸಿದ್ದೀವಿ, ಅನುಮತಿಗಳನ್ನ ಪಡೆದಿದ್ದೀವಿ. ಅವರು ನಿಯಮಾನುಸಾರ ಕ್ರಮ ಕೈಗೊಳ್ಳಿದ ಉಡುಪಿಗೆ, ಮಂಗಳೂರಿಗೆ, ಎಲ್ಲ ಜಿಲ್ಲೆಗಳಿಗೂ ಕಳಿಸ್ಕೊಟ್ಟಿದ್ದಾರೆ. ಆದರೆ ತಮ್ಮ ಮಾಧ್ಯಮದ ಮೂಲಕ ನಾನು ಏನು ಉಡುಪಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೇಳೋದು, ನಿಮಗೆ ಅನುಮತಿ ಕೊಡೋದಿಲ್ಲ ನಾವು ಅನ್ನೋ ಒಂದು ಮಾತನ್ನು ಮಾತಾಡ್ತಿದ್ದಾರೆ. ಎ ಡಿ ಜಿ ಪಿ ಹೇಳಿದರೆ ನಿಯಮಾನುಸಾರ ಕ್ರೈ ಕ್ರಮ ಕೈಗೊಳ್ಳಿ ಅಂತ ಆದೇಶ ಏನು ಮಾಡಲಿಲ್ಲ. ನಿಯಮಾನುಸಾರ ನಮಗೆ ರಕ್ಷಣೆಯನ್ನು ಒದಗಿಸುವಂಥದ್ದು, ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ನಿಯಮಗಳಲ್ಲಿ ಬರ್ತದೆ, ಅವ್ರು ಮಾಡಬೇಕು. ಆದರೆ ಯಾವುದೇ ರೈಟಿಂಗಲ್ಲಿ ಹೇಳಿದೆ, ನಿಯಮಗಳೇನು ಅಂತ ಹೇಳಿದೆ, ನಿಮ್ಗೆ ಅನುಮತಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಉಡುಪಿಯ ಎಸ್ ಪಿ ಅವರು ಎ ಡಿ ಜಿ ಪಿ ಅವ್ರಿಗಿನ್ನ ದೊಡ್ಡವರಲ್ಲ. ಉಡುಪಿಯ ಎಸ್ ಪಿ ಈ ರಾಜ್ಯದ ಗೃಹ ಮಂತ್ರಿ ಮತ್ತೆ ಏನು ಹೋಮ್ ಸೆಕ್ರೆಟರಿ ಇದ್ದಾರಲ್ಲ ಅವ್ರಿಗಿನ್ನ ದೊಡ್ಡವರಲ್ಲ. ಅವ್ರು ಅರ್ಥ ಮಾಡ್ಕೋಬೇಕು. ಮತ್ತೆ ಕಾನೂನಿಗಿನ್ನ ಯಾರು ದೊಡ್ಡವರಲ್ಲ, ನಾವು ಕೂಡ ದೊಡ್ಡವರಲ್ಲ. ಕಾನೂನು ಏನು ಹೇಳುತ್ತೆ ಅಷ್ಟನ್ನು ಮಾತ್ರ ಮಾಡಿ ಅಂತಾನೆ ನಾವು ತಮ್ಮೆಲ್ಲರ ಪರವಾಗಿ ತಮ್ಮ ಮುಂದೆ ನಿಮ್ಮ ಮೂಲಕ ನಾವು ಎಸ್ ಪಿ ಅವರಿಗೆ ನನ್ನ ಗಮನಕ್ಕೆ ತರಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಮಾಧ್ಯಮದವರು ಕೂಡ ನೀವು ನಿಮ್ಮ ಜವಾಬ್ದಾರಿ ದೊಡ್ಡದು ನಮ್ಮ ಗೆಲುವಿಗೆ. ಇಡೀ ರಾಜ್ಯದಾದ್ಯಂತ ನಾವು ಏನು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಲ್ಲೆಲ್ಲವೂ ಕೂಡ ತಾವೆಲ್ಲರೂ ಕೂಡ ಸಹಕರಿಸಬೇಕು ಅಂತ ನಿಮ್ಮೆಲ್ಲ ನಾನು ವಿನಂತಿ ಮಾಡ್ಕೊಳ್ತೀನಿ.
ಇದು ಎಲ್ಲ ಜಿಲ್ಲಾ ಕೇಂದ್ರಗಳಿಂದ ಹೊರಡೋದಾ ಅಥವಾ ಇಡೀ ರಾಜ್ಯ ಕಾರ್ಯಕ್ರಮ ಉಡುಪಿಯಿಂದ ಚಾಲನೆ.
ಇಲ್ಲ, ಉಡುಪಿಯಿಂದ ಪ್ರಾರಂಭ ಮಾಡ್ತದೆ. ಕಳೆದ ಸಾರಿ ನಾವು ಬೆಂಗಳೂರಿನಿಂದ ಪ್ರಾರಂಭ ಮಾಡಿದ್ವಿ.
ಇಡೀ.
ಈ ಸಾರಿ ಉಡುಪಿಯಿಂದ ಪ್ರಾರಂಭ ಮಾಡಿ ಹನ್ನೊಂದು ಜಿಲ್ಲೆಗಳನ್ನ ಪಾಸ್ ಮಾಡಿ ನಾವು ಬೆಳಗಾವಿಗೆ ತಲುಪ್ತೀವಿ. ಹಾಗೆ ಮುಂದಿನ ಸಾರಿ ಇನ್ನೊಂದು ಏರಿಯಾದಿಂದ, ಅಂದ್ರೆ ಒಟ್ಟಾರೆ ಈ ಬೇಡಿಕೆಗಳು ಈಡೇರೋವರೆಗೂ, ಬೇಡಿಕೆಗಳು ಅನ್ನೋದಕ್ಕಿಂತ ಹೆಚ್ಚಿಗೂ ನಮ್ಮ ಹಕ್ಕು, ನಮ್ಮ ಆಗ್ರಹಗಳು ಈಡೇರುವವರೆಗೂ ಕೂಡ ಈ ವರ್ಷದಲ್ಲಿ ಕನಿಷ್ಠ ಪಕ್ಷ ಎಂಟತ್ತು ಚಲೋಗಳನ್ನಾದ್ರೂ ನಾವು ಮಾಡಬೇಕು ಅನ್ನೋಂತಹ ಯೋಚನೆಯನ್ನ ಮಾಡ್ತಾ ಇದ್ವಿ.
Sir mobile mobile किती हो पेमेंट तुमका eighty one eighty one thousand जाली मोबाईल जाली
ನಿರ್ಧಾರ ಏನಾಗುತ್ತೆ ಆಮೇಲೆ ನೋಡೋದು.
ಇದು ರ್ಯಾಲಿನ ಅಥವಾ ಸಭೆ ಮಾಡ್ಕೊಂಡು ಹೋಗ್ತೀರಾ ಅಲ್ಲಿ ಹೇಗೆ?
ಎಲ್ಲಾ ರೀತಿಯ ಪ್ರತಿಭಟನೆಗಳನ್ನ, ಎಲ್ಲಾ ರೀತಿಯ ಕಾರ್ಯಕ್ರಮಗಳನ್ನ, ಎಲ್ಲಾ ರೀತಿಯ ಅಭಿಯಾನಗಳನ್ನ ಪ್ರಾರಂಭ ಮಾಡ್ಬೇಕು ನಾವು. ಕಳೆದ ಸಾರಿ ನಾವು ಟ್ವಿಟರ್ ಅಭಿಯಾನ ಮಾಡಿದ್ದೀವಿ, ಮತ್ತೆ ಜಾಥಾಗಳನ್ನ ಮಾಡಿದ್ದೀವಿ, ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ಮಾಡಿದ್ವಿ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ಆ ಬೀದಿ ನಾಟಕಗಳ ಮೂಲಕ, ಹಾಡುಗಳ ಮೂಲಕ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ಮಾಡಿದ್ದೀವಿ.
ಬೀದಿ ನಾಟಕ.
ಆಗ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ ಶರಣಪ್ಪ ಪಾಟೀಲ್ ಅಲ್ಲ, ಅವರು ಬಂದು ಮನವಿಯನ್ನು ಸ್ವೀಕಾರ ಮಾಡಿ ಆದಷ್ಟು ಬೇಗ ನಿಮ್ಮ ಆಗ್ರಹಗಳನ್ನ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್.
ಆದ್ರೆ ಈ ಕಾಂಗ್ರೆಸ್ನವ್ರದ್ದು ನಾಲ್ಗೆನ ಏನೋ ಗೊತ್ತಾಗ್ತಾ ಇಲ್ಲ ನಮಗೆ. ಇವತ್ತು ಹೌದು ಅಂತಾರೆ, ನಾಳೆ ಬೆಳಿಗ್ಗೆ ನನಗೆ ಗೊತ್ತಿಲ್ಲ ಅಂತಾರೆ. ಇವತ್ತು ಯಾವುದೋ ಒಂದು ಯೋಜನೆನ ಘೋಷಣೆ ಮಾಡ್ತಾರೆ, ನಾಳೆ ಬೆಳಿಗ್ಗೆ ಯೂ ಟರ್ನ್ ಹೊಡಿತಾರೆ. ಇವತ್ತು ಮತ್ತೇನೋ ಒಂದು ಯೋಜನೆಯನ್ನ ನಿಮಗಾಗಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆ ಯೋಜನೆಯನ್ನು ಅನೌನ್ಸ್ ಮಾಡಿದ ಕೂಡಲೇ ಬೇರೆ ಸಮಾಜದವರು ಏನು ದಲಿತರು ಏನು ದಲಿತರಿಗೆ ಮುಸಲ್ಮಾನರಿಗೆ ಇಷ್ಟೊಂದು ಕೊಡ್ತಾ ಇದ್ದಾರೆ ಅಂತ ಹೊಟ್ಟೆವರಿಂದ ನೋಡುವಂಥ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಅವರು ಹುಟ್ಟಾಕ್ತಾರೆ. ಆದ್ರೆ ಏನೂ ಕೊಟ್ಟಿರೋದಿಲ್ಲ. ಪತ್ರಕರ್ತರು ತಾವೇನೆ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಮುಸಲ್ಮಾನರಿಗೆ ಹತ್ತು ಸಾವಿರ ಕೊಟ್ಟು ಕೊಟ್ಬಿಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ ಅಂತ ಕೇಳುವಾಗ ಅವ್ರು ಹೇಳ್ತಾರೆ, ನಾನು ಮೂರು ಸಾವಿರ ಕೋಟಿ ಕೂಡ ಕೊಟ್ಟಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ಆದ್ರೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವ್ರಿಗೆ. ತೊಂಬತ್ತೆರಡು ಪರ್ಸೆಂಟ್ ಓಟನ್ನ ಕೊಟ್ಟಂತವ್ರು, ಐವತ್ತಕ್ಕೂ ಐವತ್ತರಿಂದ ಐವತ್ತೈದು ಲಕ್ಷ ಓಟ್ಗಳನ್ನ ಕೊಟ್ಟಂತಹ ಮುಸಲ್ಮಾನ ಸಮುದಾಯಕ್ಕೆ ಮೂರು ಲಕ್ಷದ ಹದಿನೇಳು ಸಾವಿರ ಕೋಟಿ ಬಡ್ಜೆಟ್ ಅನ್ನು ಮಂಡಿಸುವಂತಹ ಒಬ್ಬ ಮುಖ್ಯಮಂತ್ರಿ ಮೂರು ಸಾವಿರ ಕೋಟಿ ಕೊಟ್ಟಿಲ್ಲ ಅಂತ ಹೇಳ್ಕತ್ತಾರಲ್ಲ, ಒಂದ್ ಪರ್ಸೆಂಟ್ ಕೂಡ ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರಲ್ಲ. ಹಾಗಾದ್ರೆ ಸಾಮಾಜಿಕ ನ್ಯಾಯ ಅಂದ್ರೆ ಇದೇನಾ ನಿಮಗೆ? ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಅಧಿಕಾರವನ್ನ, ಹಕ್ಕನ್ನ ಕೊಡಬೇಕು ಅಂತ ಪ್ರತಿಪಾದಿಸೋ ನೀವು ಸಮಾನತಾವಾದಿಗಳು, ಡೋಂಗಿ ಸಮಾನತಾವಾದಿಗಳು ನೀವು ಸಿದ್ದರಾಮಯ್ಯನವರು ಅಂತ ಹೇಳ್ಬೇಕಾಗ್ತದೆ. ನಾವು ಜಾತಿ ಜನಸಂಖ್ಯೆಗೆ ಅನು ಈಗ ದಲಿತರಿಗೆ ಮೂವತ್ತೊಂಬತ್ತು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದಾರೆ, ಇಪ್ಪತ್ಮೂರು ಪರ್ಸೆಂಟ್ ನಮ್ದು. ಮುಸಲ್ಮಾನರಿಗೂ ನಮ್ಗೆ ಇರುವಂತ ಡಿಫ್ರೆನ್ಸ್ ಎಷ್ಟು? ಆರು ಪರ್ಸೆಂಟ್ ಪಾಪ್ಯುಲೇಷನ್. ಮೂವತ್ತೊಂಬತ್ತು ಪರ್ಸೆಂಟ್ ನೀವು ದಲಿತರು ಕೊಡ್ಬೋದಾದ್ರೆ ಹದಿನೇಳು ಪರ್ಸೆಂಟ್ ಇರುವಂತ ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿನೂ ಕೊಡಕ್ಕಾಗಲ್ಲ ಅಂತಂದ್ರೆ ನಿಮ್ದೆಂತ ಸಾಮಾಜಿಕ ನ್ಯಾಯ ಅಂತ ನಾವು ಈ ನಿಮ್ಮ ಮೂಲಕ ಪ್ರಶ್ನೆ ಮಾಡ್ತಾ ಇದ್ದೀವಿ.